Prime Minister Modi ji Manipur visit करेंगे का मणिपुर का चीफ मिनिस्टर का मणिपुर का चीफ मिनिस्टर
आप सवाल कर सकते हैं, बहस नहीं कर सकते। आप सवाल कर सकते हैं, बहस नहीं कर सकते।
மணிப்பூர் நான் கேட்கிற கேள்வி நியாயமானதா இருந்தா கேளுங்க, இல்லைன்னா இல்லைங்க வேற விதம்னு சொல்லுங்க. நடுவில் கேட்கறதுனால நான் ஓடிட மாட்டேன், மணிப்பூருக்கும் பதில் கொடுக்குறேன்.
ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಟ್ರೆಂಡ್ ಬದಲಾಗ್ತಾ ಇದೆ. ಈವರೆಗೆ ಜರ್ನಲಿಸ್ಟ್ಗಳು modi ಸರ್ಕಾರವನ್ನು ಪ್ರಶ್ನಿಸ್ತಾ ಇದ್ದದ್ದು ಬಹಳ ಬಹಳ ಅಪರೂಪ. ಕೇಂದ್ರದಲ್ಲಿ rahul gandhi ಪ್ರಧಾನಿ ಆಗಿದ್ದಾರೋ ಏನೋ ಎಂದು ಅನುಮಾನಿಸುವಷ್ಟರ ಮಟ್ಟಿಗೆ ಪ್ರಶ್ನೆಗಳೆಲ್ಲ ರಾಹುಲ್ ಕಡೆಗೆ ತಿರುಗ್ತಾ ಇತ್ತು. ಸೋನಿಯಾ ಗಾಂಧಿಯನ್ನು, ಖರ್ಗೆಯನ್ನು ಮತ್ತು congress ಪಕ್ಷವನ್ನು ಕಟಕಟೆಯಲ್ಲಿ ನಿಲ್ಲಿಸುವುದು ಜರ್ನಲಿಸ್ಟ್ಗಳಿಗೆ ಅಭ್ಯಾಸ ಆಗಿತ್ತು. ಇದರಿಂದಾಗಿ ಪ್ರಧಾನಿ modi ಮತ್ತು ಅವರ ಸಚಿವ ಸಂಪುಟದ ಸದಸ್ಯರು ಆರಾಮವಾಗಿದ್ದರು. ಪ್ರಶ್ನೆ ಅಂದರೆ ಏನು ಅನ್ನೋದೇ ಬಹುತೇಕ ಬಾರಿ ಅವರಿಗೆ ಮರೆತೇ ಹೋಗಿತ್ತು. ರಾಹುಲ್ ಗಾಂಧಿಗೆ ಪತ್ರಕರ್ತರು ಪ್ರಶ್ನೆಯನ್ನು ಎಸೆಯೋದು, ಅದಕ್ಕೆ ಅವರು ನೀಡುವ ಉತ್ತರ ಮತ್ತು ಅದನ್ನು ಎತ್ತಿಕೊಂಡು ಅವಮಾನಕರವಾಗಿ ಟ್ರೋಲ್ ಮಾಡುವುದನ್ನೇ ಕೇಂದ್ರದ ಬಹುತೇಕ ಸಚಿವರು ಕಸುಬನ್ನಾಗಿ ಮಾಡಿಕೊಂಡಿದ್ರು. ಆದರೆ ಮೂರನೇ ಬಾರಿ ಅಧಿಕಾರಕ್ಕೆ ಬಂದ modi ಸರ್ಕಾರದ ಪರಿಸ್ಥಿತಿ ಹೀಗಿಲ್ಲ. ಒಂದಿಷ್ಟು ಪತ್ರಕರ್ತರು ಪ್ರಶ್ನೆ ಕೇಳಿ ಮಂತ್ರಿಗಳಿಗೆ ಇರಿಸು ಮುರಿಸು ಮಾಡ್ತಾ ಇದ್ದಾರೆ. ಆದರೆ ಪ್ರಶ್ನೆಯನ್ನು ಎದುರಿಸಿ ಗೊತ್ತೇ ಇಲ್ಲದ ಸಚಿವರುಗಳು ಉತ್ತರ ನೀಡುವ ಬದಲು ಸಿಟ್ಟನ್ನೇ ಉತ್ತರವಾಗಿ ಹಂಚ್ತಾ ಇದ್ದಾರೆ. modi ಸರ್ಕಾರಕ್ಕೆ ನೂರು ದಿನಗಳು ತುಂಬಿದ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ಗೃಹ ಸಚಿವ Amith Sha ಅವರು ಪತ್ರಿಕಾಗೋಷ್ಠಿ ಕರೆದಿದ್ದರು. ಈ ಸಂದರ್ಭದಲ್ಲಿ ಪತ್ರಕರ್ತ ಒಂದಷ್ಟು ಧೈರ್ಯ ಮಾಡಿ ಮಣಿಪುರದ ಬಗ್ಗೆ ಪ್ರಶ್ನಿಸಿದ. ಪ್ರಧಾನಿ ಯಾವಾಗ ಮಣಿಪುರಕ್ಕೆ ಭೇಟಿ ಕೊಡ್ತಾರೆ ಮತ್ತು ಮಣಿಪುರದ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ಅವರನ್ನ ಬದಲಾಯಿಸ್ತೀರಾ ಎಂದೆಲ್ಲ ಪೆದಂಬು ಮಾತಾಡಿದ. ಅಷ್ಟಕ್ಕೆ Amith Sha ಅವರಿಗೆ ಸಿಟ್ಟು ಬಂತು. ಆರಂಭದಲ್ಲಿ ಉತ್ತರಕ್ಕೆ ತಡಕಾಡಿದ ಅವರು ಆ ಬಳಿಕ ಜರ್ನಲಿಸ್ಟ್ಗೆ ಪಾಠ ಮಾಡಿದರು. ನೀವು ನನ್ನಲ್ಲಿ ಪ್ರಶ್ನಿಸಬಹುದು, ಆದರೆ ವಾದ ಮಾಡಲಾಗದು ಎಂದು ಹೇಳಿ ಪತ್ರಕರ್ತನ ಬಾಯಿ ಮುಚ್ಚಿಸಲು ಶ್ರಮಿಸಿದರು.
कुछ ऐसा कुछ है कि prime minister Modi ji Manipur visit करेंगे? और सेकंड, चीफ मिनिस्टर अभी भी कंटिन्यू कर रहे हैं।
नहीं, आएगा तो आएगा तो अपने आप आपके पास सूचना आ जाएगी।
सर, चीफ मिनिस्टर अभी भी कंटिन्यू कर रहे हैं इतना वायलेंस के बाद भी, ये कुछ प्लान है करने का मणिपुर का चीफ मिनिस्टर?
चले, आप स, ऐसा है, आप सवाल कर सकते हैं, बहस नहीं कर सकते हैं।
सर।
ಇದಕ್ಕಿಂತ ವಾರ ಮೊದಲು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಪತ್ರಕರ್ತರ ಮೇಲೆ ಹೀಗೆಯೇ ಸಿಟ್ಟಾಗಿದ್ದರು. ತಮಿಳುನಾಡಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತಾಡ್ತಾ ಇದ್ರು. ತಮಿಳುನಾಡಿನಲ್ಲಿ ಇತ್ತೀಚೆಗೆ ನಡೆದಿರುವ ರಾಜಕೀಯ ನಾಯಕನ ಹತ್ಯೆಯನ್ನ ಪರೋಕ್ಷವಾಗಿ ಉಲ್ಲೇಖಿಸುತ್ತಾ ತಮಿಳುನಾಡಿನಲ್ಲಿ ಹಿಂಸಾಚಾರ ನಡೀತಾ ಇದೆ ಎಂಬಂತೆ ಹೇಳತೊಡಗಿದ್ರು. ತಕ್ಷಣ ಬರುವ ಧೈರ್ಯವಂತ ಪತ್ರಕರ್ತ ಮಣಿಪುರದ ಬಗ್ಗೆ ಏನು ಹೇಳ್ತಾ ಇದ್ದೀರಿ ಅಂತ ಪ್ರಶ್ನಿಸಿದ.
ನಿರ್ಮಲಾ ಸೀತಾರಾಮನ್ ಅವರ ಸಿಟ್ಟು ನೆತ್ತಿಗೇರಲು ಅಷ್ಟೇ ಸಾಕಾಯಿತು. ಮಧ್ಯದಲ್ಲಿ ಪ್ರಶ್ನಿಸಬೇಡ ಎಂದು ಆ ಪತ್ರಕರ್ತನ ಬಾಯಿ ಮುಚ್ಚಿಸಿದರು.
ஆ நான் மணிப்பூரை பற்றி உங்களுக்கு பதில் கொடுக்குறேங்க. நாங்கள் பாஞ்சு ஓடுற ஆளுங்க இல்லை. நீங்கள் குதர்க்கமாக நடுவில் நான் பதில் சொல்லும்போது கேள்வி கேட்காதீங்க. நான் கேட்குற கேள்வி நியாயமானதாக இருந்தால் கேளுங்க, இல்லைன்னா இல்லைங்க வேறு விதம்னு சொல்லுங்கள். நடுவில் கேட்குறதுனால நான் ஓடிட மாட்டேன். மணிப்பூருக்கும் பதில் கொடுக்குறேன்.
ಇದೇ ತಮಿಳುನಾಡಿನಲ್ಲಿ ಇದೇ ಸೀತಾರಾಮನ್ ಅವರು ವಾರದ ಹಿಂದೆ ಉದ್ಯಮಿಗಳ ಸಭೆ ನಡೆಸಿದರು. ಸಭೆಯಲ್ಲಿ ಡಾಕ್ಟರ್ ಶ್ರೀನಿವಾಸನ್ ಎಂಬವರು ಭಾಗವಹಿಸಿದರು. ಇವರು ತಮಿಳುನಾಡಿನಲ್ಲಿ ಬಹಳ ಪ್ರಸಿದ್ಧವಾಗಿರುವ ಶ್ರೀ ಅನ್ನಪೂರ್ಣ ಸತ್ಯಾಹಾರಿ ಹೋಟೆಲ್ಗಳ ಡೈರೆಕ್ಟರ್. ಅವರಿಗೂ ಅಭಿಪ್ರಾಯ ಹಂಚಿಕೊಳ್ಳುವ ಸಂದರ್ಭ ಸಿಕ್ಕಿತು. ಅವರು ಜಿ ಎಸ್ ಟಿಯನ್ನು ಪ್ರಶ್ನಿಸಿದರು. ಅದರಿಂದಾಗಿ ಆಗ್ತಾ ಇರುವ ತೊಂದರೆಗಳ ಬಗ್ಗೆ ಸೀತಾರಾಮನ್ ಅವರ ಗಮನ ಸೆಳೆದರು. ಜಿ ಎಸ್ ಟಿಯ ಅಸಮರ್ಪಕ ವಿಧಾನವನ್ನು ಬದಲಿಸಬೇಕು ಎಂದು ಒತ್ತಾಯಿಸಿದರು.
அடுத்தது காஃபி கொடுக்கணும், காரம் வேணுங்கிறது. காரத்துக்கு பன்னெண்டுன்னு சொன்னால் உடனே சண்டைக்கு வர்றது. இது டெய்லி எங்களுக்கு நடக்குது பிரச்சனை. ஒரே பில்லில் ஒரு ஃபேமிலிக்கு டிஃப்ரெண்ட் டிஃப்ரெண்ட்டாக ஜிஎஸ்டி போட்டு கொடுக்கறது கஷ்டமாக இருக்குது. ஒரு பன்னுக்கு ஜிஎஸ்டி கிடையாது. பன்னுக்குள்ளே ஒரு க்ரீம் வச்சுட்டு அதுக்கு பதினெட்டு பர்சன்ட் ஆயிடுது. கஸ்டமர் என்ன சொல்கிறாரு, நீ க்ரீமையும் ஜாமையும் கொண்டா நானே வச்சுக்கிறேன். தமிழ்நாட்டில் ஸ்வீட் காரம் காஃபி அப்படி தான் போகுது. அதனால் தயவு செஞ்சு அதை கொஞ்சம் கன்சிடர் பண்ணுங்க மேடம்.
ನಿರ್ಮಲಾ ಸೀತಾರಾಮನ್ಗೆ ಇದನ್ನು ಜೀರ್ಣಿಸಿಕೊಳ್ಳಲು ಸಾಧ್ಯವೇ ಆಗಲಿಲ್ಲ. ಸಭೆ ಮುಗಿದ ಬಳಿಕ ಈ ಶ್ರೀನಿವಾಸನ್ ಅವರನ್ನ ತನ್ನಲ್ಲಿಗೆ ಕರೆಸಿಕೊಂಡರು. ಅವರ ಮಾತಿಗೆ ಕ್ಷಮೆಯಾಚಿಸುವಂತೆ ಬಲವಂತಪಡಿಸಿದರು. ಕೊನೆಗೆ ಶ್ರೀನಿವಾಸನ್ ಕ್ಷಮೆಯಾಚಿಸಿದರು. ಇದು ಇಡೀ ತಮಿಳುನಾಡಿನಲ್ಲಿಯೇ ಆಕ್ರೋಶಕ್ಕೆ ಕಾರಣ ಆಯಿತು. ತಮಿಳರಿಗೆ ಸೀತಾರಾಮನ್ ಮಾಡಿರುವ ಅವಮಾನ ಇದು ಎಂದು ತಮಿಳುನಾಡಿನ ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಆಕ್ಷೇಪವನ್ನು ವ್ಯಕ್ತಪಡಿಸಿದರು. ಕೊನೆಗೆ ತಮಿಳುನಾಡಿನ bjp ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಅವರು ತಮಿಳರ ಕ್ಷಮೆಯಾಚಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ಇಪ್ಪತ್ತೆರಡರಂದು ಅಮೆರಿಕದ ವೈಟ್ ಹೌಸ್ನಲ್ಲಿ ಪ್ರಧಾನಿ ನರೇಂದ್ರ modi ಮತ್ತು ಅಮೆರಿಕದ ಅಧ್ಯಕ್ಷ ಜೋ ಬೈಡನ್ ಅವರು ಜಂಟಿ ಪತ್ರಿಕಾಗೋಷ್ಠಿ ಕರೆದಿದ್ದರು. ಆ ಸಭೆಯಲ್ಲಿ ವಾಲ್ ಸ್ಟ್ರೀಟ್ ಜರ್ನಲ್ನ ವರದಿಗಾರ್ತಿ ಶಬ್ರೀನಾ ಸಿದ್ದಿಕಿ ಕೂಡ ಭಾಗವಹಿಸಿದರು. ಅವರು ಪ್ರಧಾನಿ ನರೇಂದ್ರ modi ಅವರಿಗೆ ಒಂದು ಪ್ರಶ್ನೆ ಎಸೆದರು. ಭಾರತದಲ್ಲಿ ಅಲ್ಪಸಂಖ್ಯಾತರು ಮತ್ತು ಮುಸ್ಲಿಮರ ಮೇಲೆ ದಾಳಿ ನಡೀತಾ ಇದೆ, ವಾಕ್ ಸ್ವಾತಂತ್ರ್ಯದ ಹರಣ ಆಗ್ತಾ ಇದೆ, ಏನ್ ಕ್ರಮ ಕೈಗೊಂಡಿದ್ದೀರಿ ಎಂದು ಆಕೆ ಪ್ರಶ್ನಿಸಿದರು. ಹಾಗೇನು ನಡೀತಾ ಇಲ್ಲ ಎಂದು ಹೇಳಿ ಪ್ರಧಾನಿ ನರೇಂದ್ರ modi ಅವರು ಮಾತು ಮುಗಿಸಿದರಾದರೂ modi ಬೆಂಬಲಿಗರಿಗೆ ಈ ಪ್ರಶ್ನೆಯನ್ನು ಸಹಿಸಲಾಗಲಿಲ್ಲ. ಈ ಶಬ್ರೀನಾ ಸಿದ್ದಿಕಿಯನ್ನು ಅವರು ಟ್ರೋಲ್ ಮಾಡಿದರು, ಜೀವ ಬೆದರಿಕೆ ಹಾಕಿದ್ರು, ಅತ್ಯಂತ ಕಡುಕೆಟ್ಟ ಭಾಷೆಯಲ್ಲಿ ನಿಂದಿಸಿದ್ರು. ಇದು ಮಿತಿಮೀರಿದಾಗ ಅಮೆರಿಕಾದ ಅಧ್ಯಕ್ಷ ಜೋ ಬೈಡನ್ ಅವರೇ ಈ ಗುಂಪನ್ನ ಖಂಡಿಸಿದರು.
ವಿಷಯ ಏನಂದರೆ, Congress ನ್ನು, Rahul Gandhi ಯನ್ನು, ಸೋನಿಯಾ ಗಾಂಧಿಯನ್ನು, ಖರ್ಗೆಯನ್ನು ಮತ್ತು ಇಂಡಿಯಾ ಕೂಟದ ನಾಯಕರನ್ನು ಪ್ರತಿದಿನ ತಮಾಷೆ ವ್ಯಂಗ್ಯಕ್ಕೆ ಗುರಿಪಡಿಸುತ್ತಾ ಬಂದ bjp ನಾಯಕರಿಗೆ ಪ್ರಶ್ನೆಯನ್ನು ಎದುರಿಸುವುದು ಹೇಗೆ ಅನ್ನುವುದೇ ಮರೆತು ಹೋಗಿದೆ. ಪ್ರಶ್ನಿಸಿದವರನ್ನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವಷ್ಟರ ಮಟ್ಟಿಗೆ ಅವರು ಪ್ರಶ್ನೆಯನ್ನು ವಿರೋಧಿಸ್ತಾ ಇದ್ದಾರೆ. ಪ್ರಶ್ನಿಸಬೇಡಿ, ನಾವು ಹೇಳಿದ್ದನ್ನು ಕೇಳುವುದಷ್ಟೇ ನಿಮ್ಮ ಕೆಲಸ ಎಂಬಂತೆ ನಡ್ಕೊಳ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ modi ಅವರಂತೂ ಕಳೆದ ಹತ್ತು ವರ್ಷಗಳಲ್ಲಿ ಒಂದೇ ಒಂದು ಬಾರಿ ಪ್ರೆಸ್ ಕಾನ್ಫರೆನ್ಸೇ ನಡೆಸಿಲ್ಲ. ಆ ಮೂಲಕ ಪತ್ರಕರ್ತರ ಪ್ರಶ್ನೆಗೆ ಮುಖವನ್ನೇ ಮಾಡಿಲ್ಲ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸಂದರ್ಶನದ ನೆಪದಲ್ಲಿ ಪತ್ರಕರ್ತರೊಂದಿಗೆ ಸೌಹಾರ್ದ ಸಭೆಯನ್ನು ನಡೆಸಿದ್ದನ್ನು ಬಿಟ್ಟರೆ ಅವರು ತಮ್ಮ ಆಡಳಿತಕ್ಕೆ ಸಂಬಂಧಿಸಿ ಪತ್ರಿಕಾಗೋಷ್ಠಿಯಲ್ಲಿ ಬರಬಹುದಾದ ಪ್ರಶ್ನೆಯಿಂದ ನುಣುಚಿಕೊಂಡೇ ಬಂದಿದ್ದಾರೆ. ಅಲ್ಲದೆ ಮುಖ್ಯವಾಹಿನಿಯ ಪತ್ರಕರ್ತರು ಕೂಡ ಕೇಂದ್ರ ಸರ್ಕಾರ ಮತ್ತು ಅದರ ಸಚಿವರ ಬಗ್ಗೆ ಮೃದು ನಿಲುವನ್ನು ಈವರೆಗೂ ತಾಳ್ತಾನೆ ಬಂದಿದ್ದಾರೆ. ಅದರಿಂದಾಗಿ ಪತ್ರಿಕಾಗೋಷ್ಠಿಯಲ್ಲಿ ಇರಿಸು ಮುರುಸು ಉಂಟಾಗುವ ಯಾವ ಪ್ರಶ್ನೆಯನ್ನು ಇವರೆಲ್ಲ ಎದುರಿಸಿಯೇ ಇಲ್ಲ. ಆದ್ದರಿಂದಲೇ ಪತ್ರಕರ್ತರ ಸಾಮಾನ್ಯ ಪ್ರಶ್ನೆಯನ್ನು ಜೀರ್ಣಿಸಿಕೊಳ್ಳುವುದಕ್ಕೂ ಈಗ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಹೀಗೆ ಪ್ರಶ್ನೆ ಕೇಳುವವರನ್ನೇ ತನ್ನ ವೈರಿ ಎಂದೇ ಅವರು ಅಂದುಕೊಳ್ಳತೊಡಗಿದ್ದಾರೆ. ಮಾತಾಡಬೇಡ, ಬಾಯಿ ಮುಚ್ಚು, ಕ್ಷಮೆ ಯಾಚಿಸು ಎಂಬೆಲ್ಲ ದರ್ಪದ ವರ್ತನೆಯನ್ನು ತೋರ್ತಾ ಇದ್ದಾರೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.